ನಾವು ನೀರೇ ಬಿಟ್ಟಿಲ್ಲ, ಒಂದು point five T M C ಅಷ್ಟೇ ಬಿಟ್ಟಿದ್ದೀವಿ ಅಂತ ಹೇಳಿ.
ನೋಡ್ರಿ, ಆಯ್ತು, ಒಂದು ನಾನು ನಿಮ್ಗೆ ಹೇಳೋದು ಒಂದು point five T M C ಅಂದ್ರೆ ಎಷ್ಟು ಎಕರೆ ನೀರಾವರಿ ಆಗ್ತದೆ ಹೇಳ್ರಿ? ನಮ್ಮ ಮೂರ್ ದಿನ ನೀರ್ ಬರ್ತಿತ್ತು. ಒಂದು ಪಾಯಿಂಟ್ ಫೈವ್ ಟಿ ಎಂ ಸಿಗೆ ನಮ್ಮ ಮೂರ್ ದಿನ ನೀರು ಬರ್ತಿತ್ತು. ನಿಮ್ಗೆ ಎಪ್ಪತ್ತೈದು ಸಾವಿರ ಎಕರೆ ಒಂದು ಪೀಕ್ ನೀರ್ ಬರ್ತದೆ ಒಂದೂವರೆ ಟಿ ಎಂ ಸಿ ಇಂದ. ಒಬ್ರು ಲೆಟರ್ ಅಲ್ಲಿ ಕೊಡ್ತಾರೆ ಒಂದು ಟಿ ಎಂ ಸಿ ಅಂತ ಲೆಟರ್ ಅಲ್ಲಿ ಹೇಳ್ತಾರೆ, ಅಧಿಕಾರಿಗಳು ಹೇಳ್ತಾರೆ ಒಂದು ಪಾಯಿಂಟ್ ಎರಡು ಟಿ ಎಂ ಸಿ ಬಿಟ್ಟಿವಿ ಅಂತೇಳಿ, ಇನ್ನೊಬ್ಬ ಸಚಿವರು ಹೇಳ್ತಾರೆ ಒಂದೂವರೆ ಟಿ ಎಂ ಸಿ ಅಂತೇಳಿ. ಒಂದು ಸಮಿತಿ ಮಾಡ್ರಲ್ಲ, ನೀರಾವರಿ ಸಮಿತಿ, ಯಾರೋ ಒಬ್ರು ಜಡ್ಜ್, ಈಗೇನ್ ಪ್ರೆಸೆಂಟ್ ಜಡ್ಜ್ ಸಮಿತಿ ಮಾಡಿ ರಾಜುಗೌಡ ಸುಳ್ಳು ಹೇಳ್ತಿದ್ರ ಅಂದ್ರೆ ಅದು ತೀರ್ಮಾನ ಆಗ್ಲಿ. ಐದ್ ದಿನ ಕಂಟಿನ್ಯೂ ನೈಟ್ ಅಲ್ಲಿ ನೀರ್ ಬಿಟ್ಟಾರ್ರಿ, ಅದು ಲಾಗ್ ಬುಕ್ ಇರ್ತದೆ. ಇಲ್ಲಿ ಎಷ್ಟು ನಾರಾಯಣಪುರ ಡ್ಯಾಮ್ನಾಗಿಂದ ಎಷ್ಟು ನೀರು ಹೋಯ್ತು, ಎಷ್ಟು ನೀರಿತ್ತು, ಎಷ್ಟು ಹೋಯ್ತು, ಎಲ್ಲ ಗೂಗಲ್ ಬ್ಯಾರೇಜ್ನಾಗ ಎಷ್ಟು ನೀರು ಹೋಯ್ತು, ಆಲಿಮೆಟ್ಟೆಗೆ ಎಷ್ಟು ಆಯ್ತು ಅಂತ ಎಲ್ಲ ಲಾಗ್ ಬುಕ್ ನಾಗ ತೆಗೆದು ಬಿಟ್ರೆ ಎಲ್ಲ ಗೊತ್ತಾಗ್ಬಿಡ್ತದೆ. ಇಲ್ಲಿ ಜನರಿಗೆ ಸುಳ್ಳು ಹೇಳಕ್ ಬರಂಗಿಲ್ಲ ಲಾಗ್ ಬುಕ್ ಬರ್ದವರು. ಇವ್ ಸ ಏನು ಇವ್ರು ಇವತ್ತ ನಾಳೆ ಲೆಕ್ಕ ಏನಾದ್ರು ಬರಿಬೋದು. ಒಂದ್ ತಿಂಗಳಿನ ನೀರ್ ಎಷ್ಟಿತ್ತು, ಎಷ್ಟು ಖರ್ಚಾಗ್ಯದ, ಈಗ ಎಷ್ಟಾದ ಅಂತ ಗೊತ್ತ ಗೊತ್ತ. ನಾನು ನಿನ್ನೆ ಒಂದು ಚಾನಲ್, ಸುವರ್ಣ ಚಾನಲ್ ಅಲ್ಲಿ ನೋಡ್ತಿದ್ದೆ, ಅವ್ರು ಇಂಚು ಇಂಚಾಗಿ ಹೇಳಿದ್ರು ಹನ್ನೆರಡು ಟಿ ಎಂ ಸಿ ನೀರು ಹೋಗ್ಯದ ಅಂತ. ಅವ್ರು ನಮ್ಗಿಂತ ಸರಿಯಾದ ಮಾಹಿತಿ ಅವ್ರು ಕೊಟ್ಟಿದ್ದಾರೆ. ಮಾಧ್ಯಮಕ್ಕೆ ಜನರಿಗೆ ಎಲ್ಲ ಮುಚ್ಚಿಡೋದಿಲ್ಲ, ಯಾಕಂದ್ರೆ ಎಲ್ಲ ನಮ್ಮ ಹೊಳಿ ದಂಡಿ ಜನರಿಗೆ ಗೊತ್ತದ ರಾತ್ರಿ ಎಷ್ಟು ನೀರು ಬಿಟ್ಟಾರ ಅಂತೇಳಿ. ಫ್ಲಡ್ ಬರೋ ರೀತಿಯಲ್ಲಿ ನೀರು ಹೋಗಿದೆ. ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಒಂದು ತಾಸು ಬಿಟ್ರೆ ಒಂದು ಟಿ ಎಂ ಸಿ ನೀರು ಹೋಗ್ತದ್ರಿ. ಇವ್ರು ಇಷ್ಟು ನೀರನ್ನ ಬಿಟ್ಟು ಆಂಧ್ರಕ್ಕೆ ಬಿಟ್ಟು ಇವತ್ತು ನಮ್ಗೆ ಮೋಸ ಮಾಡ್ತಾರ.
ಸರ್, ಈಗ ಗೇಟ್ಗಳು ನುಗ್ಗಿದ್ರೆ ಎಲ್ಲ ಉದ್ಘಾಟಕರು ಸಾಕಷ್ಟು ಆಕ್ರೋಶ ಬಂದಿದೆ. ಇದ್ರ.